7:28 ಆಯಿತು ಟೈಮಿಂಗ್. ಹಸ್ಬೆಂಡಿಗೆ ನಾಷ್ಟ ಕೊಟ್ಟು ಜಾಬ್ಗೆ ಕಳಿಸ್ಕೊಟ್ಟೆ, ಕೆಲಸಕ್ಕೆ ಹೋದರು. ನೋಡಿ, ನಾನು ಸೂರ ಬಕ್ರ ಇಟ್ಟಿದ್ದೇನೆ. ಈಗ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ. ಹೀಗೆ ನುಗ್ಗೆಕಾಯಿ ಸಾರು ಮಾಡ್ತಾ ಇದ್ದೇನೆ. ನುಗ್ಗೆಕಾಯಿ ಮತ್ತು ಇದು ಎಟ್ಟಿ ಹಾಕಿ ಅದನ್ನು ನಿಮಗೆ ರೆಸಿಪಿ ತೋರಿಸ್ತೇನೆ. ಒಬ್ಬ ಇದ್ದಾನೆ ಒಳಗಡೆ, ಕ್ಲೀನ್ ಮಾಡ್ತಾ ಇದ್ದಾನೆ ಸ್ವಲ್ಪ. ಈಗ ಅವನಿಗೂ ಹೋಗ್ಲಿಕ್ಕೆ ಇದು ಡ್ರೆಸ್ ಹಾಕ್ತಾ ಇದ್ದಾನೆ ಅವನು ಒಳಗಡೆ ಎಲ್ಲ. ನೋಡಿ, ಎಲ್ಲ ಹಾಗೇನೆ ಉಂಟು ಗಲೀಜೆಲ್ಲ, ಕ್ಲೀನ್ ಮಾಡಬೇಕು. ಈಗ ಚಪಾತಿ ಎಲ್ಲ ಆಯಿತು. ಈಗ ಮತ್ತೊಬ್ಬ ಟ್ಯೂಷನ್ಗೆ ಹೋಗಿದ್ದಾನೆ. ನೋಡಿ, ನಾಷ್ಟ ಆಯಿತು, ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದ್ದೇನೆ ಬ್ರೇಕ್ಫಾಸ್ಟಿಗೆ, ಬೆಳಗ್ಗೆ ನಾಷ್ಟಕ್ಕೆ. ಆಮೇಲೆ ಚಪಾತಿ ಮಾಡಿದ್ದೇನೆ. ಒಬ್ಬ ಟ್ಯೂಷನ್ಗೆ ಹೋಗಿದ್ದಾನೆ, ಒಬ್ಬ ನಾಷ್ಟ ಮಾಡಿ ಎಲ್ಲ ಆಯಿತು. ನೋಡಿ, ಜೀರಿಗೆ ಒಂದು ಅರ್ಧ ಚಮಚದಷ್ಟು, ಸ್ವಲ್ಪ ಚಿಕ್ಕ ತುಂಡು ಹುಳಿ ಮತ್ತು ಕೊತ್ತಂಬರಿ ಮತ್ತು ಖಾರ ಎಷ್ಟು ಬೇಕು ಅಷ್ಟು ಮೆಣಸು, ಸ್ವಲ್ಪ ಕಡಿಮೆ ಮೆಣಸು ಹಾಕಿ, ಜಾಸ್ತಿ ಹಾಕಬೇಡಿ. ಒಂದು ನಾಲ್ಕೈದು ಬೆಳ್ಳುಳ್ಳಿ, ತೆಂಗಿನ ತುರಿ, ಹಳದಿ ಪೌಡರ್ ಹಾಕಿದ್ದೀನಿ. ಈಗ ಚಿಕ್ಕ ಮಗ ಬರಲಿಲ್ಲ, ಅವ್ನು ಟ್ಯೂಷನ್ಗೆ ಹೋಗಿದ್ದೇನೆ, ಅವನಿಗೋಸ್ಕರ ಬ್ರೇಕ್ಫಾಸ್ಟ್ ಇಟ್ಟಿದ್ದೇನೆ. ಆಮೇಲೆ ದೊಡ್ಡವನು ಈಗ ರೆಡಿ ಆಗ್ತಾ ಇದ್ದಾನೆ ಹೋಗಲಿಕ್ಕೆ, ಹಸ್ಬೆಂಡ್ ಹೋದರು. ಈಗ ಚಿಕ್ಕವನಿಗೆ ಟಿಫಿನ್ ಬೇಕಂತ ಹೇಳಿ ನಾನು ಬೇಗ ಬೇಗ ಬ್ರೇಕ್ಫಾಸ್ಟ್ ಇದು ಪದಾರ್ಥ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಮತ್ತು ಬಟಾಟೆ ಮತ್ತು ಎಟ್ಟಿ ಹಾಕಿ ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಮತ್ತು ಟೊಮೆಟೊ, ನೀರುಳ್ಳಿ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ. ಒಂದು ಅರ್ಧ ಅಂಶ ಬೇಯಬೇಕು, ಆಮೇಲೆ ಮಸಾಲ ಮಿಕ್ಸ್ ಮಾಡಲಿಕ್ಕೆ ಇದೆ. ಫುಲ್ಲು ಬೇಯಿಸಲಿಕ್ಕೆ ಬೇಡ, ಇಲ್ಲಾಂದರೆ ಅದು ಮತ್ತೆ ನುಗ್ಗೆಕಾಯಿ ಸಿಗುವುದಿಲ್ಲ. ನನಗೆ ಇದು ನುಗ್ಗೆಕಾಯಿ ನನ್ನ ಕಸಿನ್ ಸಿಸ್ಟರ್ ಕಲಿಸಿಕೊಟ್ಟಿದ್ದಾಳೆ. ಅಂದರೆ ನನ್ನ ದೊಡ್ಡಪ್ಪನ ಮಗಳು, ನನ್ನ ಅಪ್ಪನದ್ದು ಅಣ್ಣನ ಮಗಳು ಕಲಿಸಿಕೊಟ್ಟಿದ್ದಾಳೆ. ಅವಳ ಗಿಡದಲ್ಲಿ ಆಗಿದ್ದು ತುಂಬ ಆಗಿದ್ದಿತ್ತಂತೆ ಹೇಳಿದ್ಲು ನಿನ್ನೆ ನೈಟ್. ಅದಕ್ಕೆ ನಾನು ಈಗ ಇದು ಬೇಯಲಿ, ಅಷ್ಟು ತನಕ ನಾನು ಮಸಾಲವನ್ನು ಸಣ್ಣಾಗಿ ರುಬ್ಕೊಳ್ತೇನೆ. ನೋಡಿ, ಸ್ವಲ್ಪ ಎಟ್ಟಿ ಇದೆ, ಅದು ಸಹ ನಾನು ಹಾಕ್ತೇನೆ. ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡಲಿಕ್ಕೆ ಇದೆ, ಸಿಪ್ಪೆ ಕಾಲು ತೆಗೆದಿದ್ದೇನೆ, ವಾಶ್ ಮಾಡಲಿಲ್ಲ. ಸೊ ಇದನ್ನು ನಾನೀಗ ವಾಶ್ ಮಾಡಿ ಸೈಡಲ್ಲಿ ಇಡ್ತೇನೆ. ಆಮೇಲೆ ನಾನು ಸಣ್ಣಾಗಿ ಮಸಾಲ ರುಬ್ಕೊಂಡು ಬರ್ತೇನೆ. ಸೊ ನನಗೆ ಬೆಳಗ್ಗೆ 7:15 ಒಳಗಡೆ ಬ್ರೇಕ್ಫಾಸ್ಟ್ ರೆಡಿ ಆಗಬೇಕು, ಯಾಕಂದರೆ ನನ್ನ ಹಸ್ಬೆಂಡಿಗೆ ಹೋಗಲಿಕ್ಕೆ ಟೈಮ್ ಆಗ್ತದೆ. 8 ಗಂಟೆ ನನ್ನ ಮಕ್ಕಳು ಹೋಗ್ತಾರೆ. 8 ಗಂಟೆ ಒಳಗಡೆ ನನ್ನದು ಮಧ್ಯಾಹ್ನ ರೈಸ್ ಪದಾರ್ಥ ಎಲ್ಲ ಆಗಬೇಕು, ಯಾಕಂದರೆ ಟಿಫಿನ್ ಕೊಡಬೇಕು ಮಕ್ಕಳಿಗೆ. ಅದಕ್ಕೋಸ್ಕರ ನಾನು ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಮಕ್ಕಳಿಗೆ ಕೊಡೋದಿಲ್ಲ, ಅವರಿಗೆ ಇದೇ ರೆಸಿಪಿ ಅಂದರೆ ಮಧ್ಯಾಹ್ನದ್ದು ಸಾರು ಮತ್ತು ರೈಸ್ ಎಲ್ಲ ಮಾಡಿಯೇ ಕೊಡೋದು ನಾನು. ಅಂದರೆ 8 ಗಂಟೆ ಒಳಗಡೆ ಮಧ್ಯಾಹ್ನದ್ದು ಬೆಳಗ್ಗೆದ್ದು ನನ್ನದು ರೆಡಿ ಆಗುತ್ತೆ. ಆಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡೋದು. ನೋಡಿ, ಎಲ್ಲ ಪಾತ್ರೆಗಳೆಲ್ಲ ಅದೇ ಥರ ಇದೆ, ಎಲ್ಲ ವಾಶ್ ಮಾಡಬೇಕು. ನೋಡಿ, ಇದೇ ಥರ ಇದೆ, ಇದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆಲ್ಲ ಇದೆ.
ಸೊ ನಾನು ಬೆಳಗ್ಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಮಕ್ಕಳಿಗೆ ಕೊಡ್ತೇನೆ ತಿನ್ನಲಿಕ್ಕೆ, ಹಸ್ಬೆಂಡಿಗೆ, ಮಕ್ಕಳಿಗೆಲ್ಲ. ಸೊ ಫ್ರೂಟ್ಸ್ ಎಲ್ಲ ಸಿಪ್ಪೆ ಎಲ್ಲ ಇದೆ. ಹಾಗೆ ಈಗೆಲ್ಲ ಕೆಲಸ ಉಂಟು. ಈಗ ಫಾರಿಸ ಮಲ್ಕೊಂಡಿದ್ದಾನೆ, ಮಗು ಮಲ್ಕೊಂಡಿದ್ದಾನೆ ನೋಡಿ. ಇದು ಕುರಾನ್ ಚಾಲೆ ಇರ್ತದೆ, ಅದು 8:30 ಗಂಟೆ ತನಕ ಚಾಲು ಇರ್ತದೆ ನೋಡಿ. ಮಲ್ಕೊಂಡಿದ್ದಾನೆ ಅವನು. ಅವನು ಏಳುವ ಮುಂಚೆ 9 ಗಂಟೆಗೆ ಹೇಳ್ತಾನೆ ಅವನು. ಒಂದೊಂದು ಸರ್ತಿ 8:30 ಗಂಟೆಗೂ ಹೇಳ್ತಾನೆ, ಹೇಳಲಿಕ್ಕೆ ಆಗೋದಿಲ್ಲ ಎಷ್ಟು ಗಂಟೆಗೆ ಹೇಳ್ತೇನೆ ಅಂತ ಹೇಳಿ. ನೋಡಿ, ಈಗ ಒಂದು ಕಾಲು ಅಂಶ ಬೆಂದಿದೆ ಅಷ್ಟೇ, ಜಾಸ್ತಿ ಬೇಯಲಿಲ್ಲ. ಈ ಟೈಮಲ್ಲಿ ನಾನು ಎಟ್ಟಿಯನ್ನು ಹಾಕ್ತಾ ಇದ್ದೇನೆ. ಎಟ್ಟಿಯನ್ನು ಹಾಕಿ ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂದರೆ ನುಗ್ಗೆಕಾಯಿ ಜಾಸ್ತಿ ಬೇಯಬಾರ್ದು, ಇಲ್ಲದ್ರೆ ನಿಮಗೆ ನುಗ್ಗೆಕಾಯಿ ಸಿಗೋದಿಲ್ಲ. ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇದ್ದೇನೆ, ನೀವು ಯಾವ ಪಾತ್ರೆಯಲ್ಲಿ ಮಾಡಿ. ಮಣ್ಣಿನ ಪಾತ್ರೆಯಲ್ಲಿ ಮೀನು ಸಾರು, ಈ ಥರ ಪದಾರ್ಥ ಎಲ್ಲ ಮಾಡುವಾಗ ತುಂಬ ಟೇಸ್ಟಿಯಾಗಿ ಬರುತ್ತೆ. ನನಗೆ ತುಂಬ ಇಷ್ಟ ಮಣ್ಣಿನ ಪಾತ್ರೆ. ಇನ್ನೂ ಎರಡು ತಕೊಂಡು ಬರಬೇಕು, ನನಗೆ ಬೇಕು. ನಾನು ಅದು ನಿಮಗೆ ವಿಡಿಯೋ ಹಾಕ್ತೇನೆ. ಸೊ ಈಗ ಒಂದು ಸೈಡಲ್ಲಿ ರೈಸ್ ಬೆಂತಾ ಇದೆ. ನಾವು ವೈಟ್ ರೈಸ್ ತಿನ್ನೋದು. ಇದು ಬೇಯ್ತಾ ಇದೆ, ಒಂದು ಸೈಡಲ್ಲಿ ಇದು ಬೇಯ್ತಾ ಇದೆ ನೋಡಿ. ಸಣ್ಣಾಗಿ ಮಸಾಲ ರುಬ್ಕೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೇನೆ. ನೀವು ಬೇಕಾದರೆ ಒಗ್ಗರಣೆ ಎಲ್ಲ ಹಾಕ್ಬೋಳ್ಬೋದು. ಬೇಕಾದರೆ ಲಾಸ್ಟಿಗೆ ಎಲ್ಲ ಪದಾರ್ಥ ಎಲ್ಲ ಆದ ನಂತರ ಒಗ್ಗರಣೆ ಹಾಕ್ಬೋದು, ಬಟ್ ನಾನು ಹಾಕ್ತಾ ಇಲ್ಲ. ಸೊ ಸ್ವಲ್ಪ ಎಣ್ಣೆ ಸ್ವಲ್ಪ ಕಡಿಮೆ ಮಾಡಿದ್ದೇನೆ, ನಿಮಗೆ ಹೇಳಿದ್ದೇನಲ್ವ. ಸೊ ಹಾಗಾಗಿ ಎಲ್ಲರೂ ಬೇರೆ ಬೇರೆ ಥರ ಮಾಡ್ತಾರೆ. ಸೊ ನನ್ನ ಸ್ಟೈಲಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಮತ್ತೊಂದು ಸತಿ ನಾನು ನೆಕ್ಸ್ಟ್ ಟೈಮ್ ಮತ್ತೊಂದು ರೆಸಿಪಿ ನಿಮಗೆ ತೋರಿಸ್ತೀನಿ. ಸೇಮ್ ನುಗ್ಗೆಕಾಯಿ ಮತ್ತು ಎಟ್ಟಿ ಹಾಕಿದ್ದು, ಬಟ್ ಅದು ಸ್ವಲ್ಪ ಫ್ರೈ ಎಲ್ಲ ಮಾಡಬೇಕು ಬೇರೆ ಸ್ಟೈಲಲ್ಲಿ. ಸೊ ಇದು ನಾನು ಸಿಂಪಲಾಗಿ ತೋರಿಸ್ತಾ ಇದ್ದೇನೆ ನಿಮಗೆ. ಈ ಟೈಮಲ್ಲಿ ನಾನು ನೋಡಿ ಮಸಾಲ ಹಾಕ್ತಾ ಇದ್ದೇನೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೇನೆ. ಇಲ್ಲಿ ಒಳ್ಳೆಯಿಂದ ಮಿಕ್ಸ್ ಮಾಡಿದ್ದೇನೆ. ಇದು ಒಳ್ಳೆ ಕುದಿಬೇಕು, ಯಾಕಂದರೆ ನುಗ್ಗೆಕಾಯಿ ಖಾಲಿ ಮುಕ್ಕಾಲು ಅಂಶ ಬೆಂದಿದೆ, ಈಗ ಫುಲ್ ಬೇಯಬೇಕು. ಅಷ್ಟು ತನಕ ಸ್ವಲ್ಪ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಸಿಂಪಲಾಗಿ ತೋರಿಸ್ತಾ ಇದ್ದೇನೆ. ಇದು ಈ ಟೈಮಲ್ಲಿ ಬೇಕಾದರೆ ನೀವು ಸ್ವಲ್ಪ ಎಣ್ಣೆ, ಕರಿಬೇವು ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಕೊಡ್ಬೋದು. ಬಟ್ ನಾನು ಒಗ್ಗರಣೆ ಏನು ಕೊಡ್ತಾ ಇಲ್ಲ. ನಾನು ಬೆಳಗ್ಗೆ 8 ಗಂಟೆ ಒಳಗಡೆ ನನ್ನದು ಪದಾರ್ಥ ರೆಡಿ ಆಗುತ್ತೆ. ನಾವು ಮಧ್ಯಾಹ್ನ, ನೈಟ್ ಎಲ್ಲ ಊಟ ಮಾಡುವಾಗ ಒಳ್ಳೆ ಟೇಸ್ಟಿಯಾಗಿ ಇರುತ್ತೆ. ಯಾಕಂದರೆ ತುಂಬ ಎಲ್ದಿ ಅಂತ ಹೇಳೋದು, ಎಳೀತದೆ. ಸೊ ಹಾಗಾಗಿ ಒಳ್ಳೆ ಬಾಯ್ಲ್ ಮಾಡಿ ಮತ್ತು ಗ್ಯಾಸನ್ನು ಆಫ್ ಮಾಡಿ ಇಡ್ತೇನೆ ನಾನು.
ಸಿಂಪಲ್ಲಾಗಿ ತೋರಿಸಿದ್ದೇನೆ. ಮತ್ತೊಂದು ಸತಿ ನಾನು ನೆಕ್ಸ್ಟ್ ಟೈಮ್ ಬೇರೆ ರೆಸಿಪಿ ತೋರಿಸ್ತೇನೆ. ಆಮೇಲೆ ಈಗ ಆಯಿತು, ಇದು ಸ್ವಲ್ಪ ಬಾಯ್ಲ್ ಆಗಲಿ. ಇದನ್ನೀಗ ನಾನು ಮುಚ್ಚಿಡ್ತೇನೆ. ಚಟ್ನಿ ಮಾಡಿದ್ದೇನೆ, ಅಂದರೆ ಟೊಮೆಟೊದು ಚಟ್ನಿ ಮಾಡಿದ್ದೇನೆ. ಸೊ ಹಾಗೆ ಅದಕ್ಕೆ ಸ್ವಲ್ಪ ಎಂತ ಹೇಳಿ, ಸ್ವಲ್ಪ ಖಾರ ಖಾರ ಚಟ್ನಿ ಮಾಡಿದ್ದೇನೆ. ತುಂಬ ಖಾರ ಹಾಕಿ ಚಟ್ನಿ ಮಾಡಿದ್ದೇನೆ. ನೋಡಬೇಕು, ಸಾಯಂಕಾಲ ಸ್ವಲ್ಪ ಜೋಳದ ರೊಟ್ಟಿ ಹಾಗೆ ಮಾಡಬೇಕು ಅಂತ ಇದ್ದೇನೆ. ನೋಡ್ತೇನೆ, ಮಾಡಿದರೆ ನಾನು ನಿಮಗೆ ರೆಸಿಪಿ ಹಾಕ್ತೇನೆ. ಜೋಳದ ರೊಟ್ಟಿ ನನಗೆ ಅಷ್ಟು ಬರೋದಿಲ್ಲ ಮಾಡಲಿಕ್ಕೆ, ಆದರೂ ನಾನು ನನಗೆ ಎಷ್ಟಾಗುತ್ತೆ ಆ ಥರ ಮಾಡಿ ನಾನು ನನ್ನ ಹಸ್ಬೆಂಡಿಗೆ ಕೊಡ್ತೇನೆ. ಬಾಯ್ಲ್ ಬರ್ತಾ ಇದೆ. ನೀವು ಬೇಕಾದರೆ ಬಟಾಟೆ ಸಹ ಹಾಕ್ಬೋದು ಇದಕ್ಕೆ. ಬಟಾಟೆ, ನುಗ್ಗೆಕಾಯಿ ಮತ್ತು ಎಟ್ಟಿ ಎಲ್ಲ ಹಾಕಿ ಮಾಡ್ಬೋದು. ಬಟ್ ನಾನು ಆ ಥರ ಏನು ಮಾಡ್ತಾ ಇಲ್ಲ. ಜಸ್ಟ್ ನುಗ್ಗೆಕಾಯಿ ಮತ್ತು ಎಟ್ಟಿ ಹಾಕಿ ಪದಾರ್ಥ ಮಾಡ್ತಾ ಇದ್ದೇನೆ. ಮತ್ತು ಒಗ್ಗರಣೆ ಎಲ್ಲ ಕೊಡ್ಬೋದು, ಬಟ್ ನಾನು ಒಗ್ಗರಣೆ ಸಹ ಕೊಡ್ತಾ ಇಲ್ಲ, ಏನೂ ಇಲ್ಲ. ಜಸ್ಟ್ ಈ ಥರನೇ ಸಿಂಪಲಾಗಿ ತುಂಬ ಟೇಸ್ಟಿ ಆಗುತ್ತೆ, ತುಂಬ ಘಮ ಘಮ ಅಂತ ಹೇಳ್ತಾ ಇದೆ. ಟ್ರೈ ಮಾಡಿ, ತುಂಬ ಸಿಂಪಲ್ ಆಗಿದೆ. ಅದು ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದೆ. ಮಣ್ಣಿನ ಪಾತ್ರೆಯಲ್ಲಿ ನಾವು ಪದಾರ್ಥ ಮಾಡೋದು ಅದು ಒಂದು ಬೇರೆಯೇ ಟೇಸ್ಟಿಯಾಗಿರುತ್ತೆ. ಸೊ ನಾನು ಜಾಸ್ತಿ ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು. ಮೀನು ಸಾರು ಆಗಲಿ, ಈ ಥರ ಸಾರು ಎಲ್ಲ ಆಗಲಿ, ತುಂಬ ನೋಡ್ಬೋದು ನನ್ನ ಚಾನಲಲ್ಲಿ. ಹಾಗೆ ನನಗೆ ತುಂಬ ಇಷ್ಟ. ಇನ್ನೂ ಎರಡು ತಗೊಂಡು ಬರಬೇಕು, ಎಲ್ಲವನ್ನು ಮಣ್ಣಿನ ಪಾತ್ರೆಯಲ್ಲೇ ಮಾಡಬೇಕು ನಾನು ಇನ್ಮೇಲೆ. ಇದು ಸ್ವಲ್ಪ ಬೇಯಬೇಕು, ನುಗ್ಗೆಕಾಯಿ ಬೇಯಲಿಲ್ಲ. ಸೊ ಬೇಯಲಿ, ಗ್ಯಾಸನ್ನು ನಾನು ಸ್ಲೋ ಇಟ್ಟಿದ್ದೇನೆ, ಮುಚ್ಚಿಟ್ಟು ಬಿಡ್ತೇನೆ. ಗಂಟೆ ಈಗ ಕರೆಕ್ಟ್ 8:10 ಆಯಿತು. ಅಡುಗೆ ಎಲ್ಲ ಆಯಿತು, ಬ್ರೇಕ್ಫಾಸ್ಟ್ ಆಯಿತು, ಎಲ್ಲ ಆಯಿತು. ನನ್ನ ಹಸ್ಬೆಂಡ್ ಹೇಳ್ತಾರೆ, ಬೆಳಗ್ಗೆ ಎದ್ದು ನನಗೆ ಬ್ರೇಕ್ಫಾಸ್ಟ್ ಮಾಡಬೇಡ ಅರ್ಜೆಂಟಲ್ಲಿ ಅಂತ ಹೇಳಿ. ಆದರೆ ಗಂಡನವರು ತಿಂದು ಹೋದರೆ ಒಂದು ಮನಸ್ಸಿಗೆ ಖುಷಿ ಆಗುತ್ತೆ, ಅವರು ಹೊಟ್ಟೆ ತುಂಬಿ ಹೋದರು ಅಂತ ಹೇಳಿ. ಹಾಗಾಗಿ ನಾನು ಎದ್ದು ಮಾಡ್ತೇನೆ. ಮತ್ತು ಒಬ್ಬರು ನಾನು ಶಾರ್ಟ್ಸ್ ವಿಡಿಯೋ ಹಾಕಿದಾಗ ಒಬ್ಬರು ಕಮೆಂಟ್ ಮಾಡಿದರು, ನೀವು ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ತೀರಾ ಅಂತ ಹೇಳಿ. ನಾನು ಬೆಳಗ್ಗೆ 5 ಗಂಟೆಗೆ ಏಳ್ತೇನೆ. ಒಂದೊಂದು ಸತಿ 5:30 ಆಗ್ತದೆ, ಒಂದೊಂದು ಸರ್ತಿ 5 ಗಂಟೆ. 5:30 ಮುಂಚೆನೇ ನಾನು ಏಳ್ತೇನೆ ಯಾವಾಗಲೂ. ಆಗ ಒಂದೊಂದು ಸರ್ತಿ ನನಗೆ ಹುಷಾರಿಲ್ಲ ಅಂದರೆ ಗಂಟೆ 5:30ಕ್ಕೆ ನಾನು ಹೇಳೋದು, ಇಲ್ಲಾಂದರೆ 5 ಗಂಟೆಗೆ ಏಳ್ತೇನೆ. ಎದ್ದು ತಹಜ್ಜುದ್ ನಮಾಜೆಲ್ಲ ಮಾಡಿ, ಆಮೇಲೆ ಕುರಾನೆಲ್ಲ ಓದಿ, ಬೆಳಗ್ಗೆ ನಮಾಜೆಲ್ಲ ಮಾಡಿ, ಆಮೇಲೆ ಒಂದು ಜೀರದ ಕಷಾಯ ಎಲ್ಲ ಕುಡಿದು, ನನಗೆ ಒಂದು ಅರ್ಧ ಗಂಟೆ ಟೈಮೆಲ್ಲ ಕೊಟ್ಟು, ಆಮೇಲೆ ಒಂದು 6:30 ಗಂಟೆಗೆ ನಾನು ಕಿಚನ್ಗೆ ಹೋಗ್ತೇನೆ ಮಾಡಲಿಕ್ಕೆ ಎಲ್ಲ. ನೋಡಿ, ನಾನು ಪಿಂಕ್ ಇದಕ್ಕೆ ಹಚ್ಚಿದ್ದೇನೆ, <laughs> ಕಾಣ್ತಾ ಇದೆಯಲ್ವ? ಬ್ಲ್ಯಾಕ್ ಹಚ್ಚಿದೆ ಹೋಯಿತು, ಪಿಂಕ್ ಹಚ್ಚಿದ್ದೇನೆ ನಾನು. ಸೊ ಆದ ನಂತರ ಈಗ ಅಡುಗೆ ಎಲ್ಲ ಆಯಿತು. ಈಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಲಿಕ್ಕೆ ಇದೆ, ಅದು ಒಂದು ಅರ್ಧ ಗಂಟೆ ಒಳಗಡೆ ಕ್ಲೀನ್ ಆಗುತ್ತೆ. ಬಟ್ಟೆ ಎಲ್ಲ ತೊಳೆದು ಆಯಿತು, ಮಿಷಿನ್ಗೆ ಹಾಕಿದ್ದೆ ನಾನು. ಬೆಳಗ್ಗೆ ಬೇಗ ಎದ್ದು ನನ್ನ ಹಸ್ಬೆಂಡ್ ಹಾಕಿದರು ಮಿಷಿನ್ಗೆ, ಅದನ್ನೀಗ ಹೋಗಿ ಒಣಗಿಸಬೇಕು ಬಟ್ಟೆ.
ಮತ್ತು ಅದೇ ನನಗೆ ಕಮೆಂಟ್ ಬಂದಿತ್ತು, ಎಷ್ಟು ಗಂಟೆ ನೀವು ಬೆಳಗ್ಗೆ ಹೇಳ್ತೀರಾ ಅಂತ ಹೇಳಿ. ನಾನು ನಿಮಗೆ ಹೇಳಿದ್ದೆಲ್ಲ, ಸೊ ನಾನು 5 ಗಂಟೆಗೆ, 5:30 ಗಂಟೆಗೆ ಹೇಳ್ತೀನಿ ಅಂತ ಹೇಳಿ. ನಾವು ಬೆಳಗ್ಗೆ ಎದ್ದು ಸ್ವಲ್ಪ ಹಸ್ಬೆಂಡಿಗೆ ಮಕ್ಕಳಿಗೆ ಎಲ್ಲ ಅಡುಗೆ ಎಲ್ಲ ಮಾಡಿ ಕೊಡುವಾಗ ಒಂದು ಮನಸ್ಸಿಗೆ ಖುಷಿನೇ ಬೇರೆ ಆಗುತ್ತೆ. ನನ್ನ ಹಸ್ಬೆಂಡ್ ಪಾಪ ಹೇಳ್ತಾರೆ ಅವರು, ಮಾಡಬೇಡ ಬೇಗ ಬೇಗ ಅರ್ಜೆಂಟಲ್ಲಿ ಅಂದರೆ ನಾನು ಮಕ್ಕಳಿಗೆ ಒಂದು ಅರ್ಧ ಗಂಟೆ ಲೇಟ್ ಮಾಡು, ಮಕ್ಕಳು ಬಂದ ಮೇಲೆ ಮಾಡು ಅಂತ. ಆದರೆ ನಾನು ಅವ್ರ ಮಕ್ಕಳಿಗೆ 8 ಗಂಟೆಗೆ ಕೊಡಲೇಬೇಕು ಬ್ರೇಕ್ಫಾಸ್ಟ್. ಒಬ್ಬನು 7:45ಗೆ ಹೋಗ್ತಾನೆ, ಮತ್ತೊಬ್ಬ 8 ಗಂಟೆಗೆ ಹೋಗ್ತಾನೆ. ಒಂದು ಅರ್ಧ ಗಂಟೆ ಮುಂಚೆ ಮಾಡಿದ್ರೆ ಏನಾಗುತ್ತೆ, ಹಸ್ಬೆಂಡ್ ತಿಂದು ಹೋಗ್ತಾರೆ ಅಂತ ಹೇಳಿ ನಾನು ಬೆಳಗ್ಗೆ ಮಾಡೋದು. ನಾನು ರಾತ್ರಿಗೆ ಎಲ್ಲ ಪಲ್ಯ ಎಲ್ಲ ರೆಡಿ ಮಾಡಿರ್ತೀನಿ. ನಾವು ಬೆಳಗ್ಗೆ ಜಾಸ್ತಿ ಚಪಾತಿ ಮತ್ತು ಪಲ್ಯನೇ ತಿನ್ನೋದು. ಜಾಸ್ತಿ ನಾವು ತಿನ್ನೋದು ಪಲ್ಯ ಮತ್ತು ಚಪಾತಿಯೇ ತಿನ್ನೋದು ನಾವು. ನಾನು ರಾತ್ರಿನೇ ಪಲ್ಯ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಬಿಡ್ತೇನೆ. ಬೆಳಗ್ಗೆ ಎದ್ದು ಪಲ್ಯ ಮಾಡಿ ಚಪಾತಿ ಮಾಡಿ ನನ್ನ ಹಸ್ಬೆಂಡ್ಗೆ ಕೊಡ್ತೇನೆ. ಅದು ಚಪಾತಿ ಮಾಡಿ ಮಾಡಿ ನನಗೆ <laughs> ಅಭ್ಯಾಸ ಆಗಿ ಹೋಗಿದೆ. ನಾವು ದೋಸೆ ಇಡ್ಲಿ ಎಲ್ಲ ಕಡಿಮೆ ತಿನ್ನೋದು. ನನ್ನ ಮಕ್ಕಳು ಸಹ ತಿನ್ನೋದಿಲ್ಲ, ಹಸ್ಬೆಂಡ್ ಸಹ ತಿನ್ನೋದಿಲ್ಲ. ಯಾಕಂದರೆ ನನ್ನ ಹಸ್ಬೆಂಡ್ ಈ ಕರ್ನಾಟಕದವರಲ್ಲ ಅಲ್ವಾ, ಹುಬ್ಳಿ ಸೈಡ್ ಅವರು. ಸೊ ಅವರಿಗೆ ಅದೆಲ್ಲ ತಿಂದು ಅಭ್ಯಾಸ ಇಲ್ಲ, ಮತ್ತು ಅವ್ರಿಗೂ ಇಷ್ಟನೂ ಅಲ್ಲ. ಮತ್ತು ನನ್ನ ಮಕ್ಕಳು ಅಷ್ಟೇ, ಅವ್ರಿಗೂ ಸಹ ಇಷ್ಟ ಅಲ್ಲ. ಯಾಕಂದರೆ ನಾವು ಜಾಸ್ತಿ ಇದ್ದದ್ದು ಮಹಾರಾಷ್ಟ್ರದಲ್ಲಿ, ಹಾಗಾಗಿ ಅವ್ರಿಗೂ ಸಹ ಇಷ್ಟ ಅಲ್ಲ. ಅವ್ರಿಗೆ ಚಪಾತಿ, ಇದು ಪೂರಿ ಭಾಜಿ, ಆಮೇಲೆ ಬನ್ಸ್ ಇಂಥದ್ದೆಲ್ಲ ತುಂಬ ಇಷ್ಟ ಅವರಿಗೆ. ಸೊ ನಾನು ಮಕ್ಕಳಿಗೆ ಯಾವುದು ಇಷ್ಟ, ಹಸ್ಬೆಂಡಿಗೆ ಯಾವುದು ಇಷ್ಟ, ನಾನು ಅದೇ ಮಾಡಿ ಕೊಡೋದು ಜಾಸ್ತಿ ಆಗಿ. ಮತ್ತು ನಾನು ಪದಾರ್ಥ ಅಷ್ಟೇ, ನನ್ನ ಮಕ್ಕಳಿಗೆ ನನ್ನ ಹಸ್ಬೆಂಡಿಗೆ ಯಾವುದು ಇಷ್ಟ ಅದೇ ನಾನು ಮಾಡಿಡ್ತೇನೆ. ಯಾಕಂದರೆ ಬೆಳಗ್ಗೆ ಅವ್ರು ತಿಂದು ಹೋಗ್ತಾರೆ, ಸಾಯಂಕಾಲ ಬರೋದು. ಹಸ್ಬೆಂಡು ಅಷ್ಟೇ, ನಮಗೆ ಸಾಯಂಕಾಲ ಅಷ್ಟೇ ನನ್ನ ಹಸ್ಬೆಂಡಿಗೆ ಅಡುಗೆ ಎಲ್ಲ ಒಳ್ಳೆಯಾಗಿರಬೇಕು, ಆಗ ಖುಷಿಯಾಗುತ್ತೆ ಅವರಿಗೆ. ಯಾಕಂದರೆ ಅವ್ರಿಗೆ ಗೊತ್ತಿರಲ್ಲ ನಾನು ಮಧ್ಯಾಹ್ನ ಏನು ಮಾಡಿದೆ ಅಂತ ಹೇಳಿ. ಸಾಯಂಕಾಲ ನಾನು ಅವ್ರ ಹತ್ರ ಫೋನ್ ಮಾಡಿ ಜಾಸ್ತಿ ಕೇಳೋದು ಏನು ಅಡುಗೆ ಮಾಡಲಿ ಅಂತ. ಆದರೂ ಅವರೊಂದು ಕಾಲ್ ರಿಸೀವ್ ಮಾಡಲಿಲ್ಲ, ಬ್ಯುಸಿ ಇದ್ದರೆ ನನ್ನ ಇದರಲ್ಲಿ ನಾನು ಅಡುಗೆ ಮಾಡಿ ಬಿಡ್ತೇನೆ. ಮತ್ತು ನಾನು ಅವ್ರಿಗೆ ಯಾವುದು ಇಷ್ಟ, ಮಕ್ಕಳಿಗೆ ಯಾವುದು ಇಷ್ಟ, ಮಕ್ಕಳು ಹಸ್ಬೆಂಡ್ ಯಾವುದು ತಿಂತಾರೆ ಅದೇ ನಾನು ಮಾಡೋದು. ಒಂದು ಲೆಕ್ಕ ನನಗೆ ಒಳ್ಳೆಯದು ಅಂದರೆ ನನ್ನ ಹಸ್ಬೆಂಡಿಗೂ ನನ್ನ ಮಕ್ಕಳಿಗೂ ಸೇಮ್ ಫೇವ್ರೇಟ್. ಅಂದರೆ ಅವ್ರಿಗೆ ಯಾವುದು ಇಷ್ಟ ಅದು ಅವ್ರಿಗೆ ಮಕ್ಕಳಿಗೂ ಇಷ್ಟ, ಮಕ್ಕಳಿಗೆ ಯಾವುದು ಇಷ್ಟ ಅದು ಹಸ್ಬೆಂಡ್ಗೂ ಇಷ್ಟ, ಈ ಥರ. ನನಗೆ ಆ ಥರ ಏನಿಲ್ಲ, ನನಗೆ ಯಾವುದು ಸಿಕ್ಕಿದ್ರೂ ಹೊಟ್ಟೆ ತುಂಬಿದರೆ ಆಯಿತು, ಅದು ಇಷ್ಟ ಇದು ಇಷ್ಟ ಏನಿಲ್ಲ. ನಾನು ವೆಜ್ಜು ನಾನ್ ವೆಜ್ ಎಲ್ಲ ತಿಂತೇನೆ. ನನಗೆ ಆ ಥರ ಏನೂ ಇಲ್ಲ. ಯಾಕಂದರೆ ನಮಗೂ ಚಿಕ್ಕ ಇರುವಾಗಲೇ ಏನೂ ಜಾಸ್ತಿ ಸಿಗಲಿಲ್ಲ, ಈಗ ಅಲ್ಹಮ್ದುಲಿಲ್ಲ ಎಲ್ಲ ಸಿಗ್ತಾ ಇದೆ. ನಾನು ಅದು ತಿನ್ನೋದಿಲ್ಲ ಇದು ತಿನ್ನೋದಿಲ್ಲ ಆ ಥರ ಏನೂ ಇಲ್ಲ. ಅಲ್ಹಮ್ದುಲಿಲ್ಲ ಯಾವುದು ಸಿಕ್ಕರೆ ತಿಂತೇನೆ. ಮತ್ತು ನನ್ನ ಮಕ್ಳಿಗೂ ನಾನು ಅದೇ ಥರ ಬೆಳೆಸಿದ್ದೇನೆ. ಯಾವುದು ಏನು ಇದ್ರೂ ಮನೆಯಲ್ಲಿ ಅದನ್ನು ತಿಂದು ಹೊಟ್ಟೆ ತುಂಬಿಸಬೇಕು. ಅದು ಬೇಡ ಇದು ಬೇಡ, ಅದು ಮಾಡಿದರೆ ಮುಖ ದಪ್ಪ ಮಾಡೋದು, ಈ ಥರ ನನ್ನ ಮಕ್ಕಳು ಮಾಡೋದಿಲ್ಲ. ಆದರೂ ನಾನು ಅವರ ಇಷ್ಟದ್ದೇ, ಆದಷ್ಟು ನಾನು ಅವರ ಇಷ್ಟದ್ದೇ ಮಾಡೋದು. ಒಂದೊಂದು ಸರ್ತಿ ಎಮರ್ಜೆನ್ಸಿ ಹುಷಾರಿಲ್ಲ ಆ ಥರ ಇಲ್ಲಾದರೆ ನಾನು ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತೇನೆ. ಅಲ್ಹಮ್ದುಲಿಲ್ಲ ಆದ್ರೂ ಅವರು ಖುಷಿಪಟ್ಟು ತಿಂತಾರೆ.
ಸೊ ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ. ನಿಮ್ಮ ಕಮೆಂಟ್ ತುಂಬ ಬರಲಿ. ಮತ್ತು ನನ್ನದು ಒಂದು ಚಾನಲಲ್ಲಿ ತುಂಬ ವ್ಯೂಸ್ ಬರ್ತಾ ಇದೆ, 15-16 ತೌಸಂಡ್ ಆಗ್ತಾ ಇದೆ. ಸೊ ನಾನು ವಡ ಹಾಕಿದ್ದು ಅದರಲ್ಲಿ ತುಂಬ ಖುಷಿ ಆಯಿತು ನನಗೆ. ಸೊ ಅದೇ ಥರ ಬಂದಿದೆ, 5, 6, 7, 8, 10, 15 ತನಕ ಎಲ್ಲ ಬಂದಿತ್ತು ನನ್ನದು ವ್ಯೂಸ್ ಒಂದೊಂದು ವೀಡಿಯೋದಲ್ಲಿ. ಇದೇ ಥರ ತುಂಬ ಮುಂದೆ ಹೋಗಲಿ. ಎಲ್ಲದಕ್ಕೊಂದು ಟೈಮ್ ಇರುತ್ತೆ. ಮತ್ತು ನಾನು ದಿನಾಲೂ ವೀಡಿಯೋ ಹಾಕ್ತಾ ಇಲ್ಲ, ಯಾಕಂದರೆ ಮನೆ ಕೆಲಸ, ಮಕ್ಕಳದ್ದು ಇದೇ ಆಗಿ ಬಿಡುತ್ತೆ. ಆದರೂ ನನ್ನ ಹಸ್ಬೆಂಡ್, ನನ್ನ ಮಕ್ಕಳೆಲ್ಲ ಸಪೋರ್ಟ್ ಇದೆ ಅಂತ ಹೇಳಿ ನಾನು ವೀಡಿಯೋ ಹಾಕ್ತಾ ಇದ್ದೇನೆ. ಯಾಕಂದರೆ ಒಬ್ಬೊಬ್ಬರಿಗೆ ಆಸೆ ಇರುತ್ತೆ ಯೂಟ್ಯೂಬ್ ಮಾಡಲಿಕ್ಕೆ, ಬಟ್ ಹಸ್ಬೆಂಡ್ ಬಿಡೋದಿಲ್ಲ, ಹಸ್ಬೆಂಡ್ ಬಿಡ್ತಾ ಇಲ್ಲ. ಆದರೂ ನನ್ನ ಹಸ್ಬೆಂಡ್ ನನಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಮತ್ತು ನಾನು ಡ್ರೆಸ್, ಬುರ್ಕಾ ಎಲ್ಲ ಸೇಲ್ ಮಾಡ್ತಾ ಇದ್ದೇನೆ ಆನ್ಲೈನಲ್ಲಿ. ಸೊ ಆದಷ್ಟು ಬೇಗ ನಾನು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಹಾಕಬೇಕು ಅಂತ ಇದ್ದೇನೆ. ಇನ್ಶಾ ಅಲ್ಲಾ, ನೋಡುವ. ಅದಕ್ಕೂ ತುಂಬ ಟೈಮ್ ಬೇಕು. ಅಂದರೆ ಒಂದು ನಂಬರ್ ಇಡಬೇಕು, ಮತ್ತು ದಿನಾಲೂ ಹಾಕ್ತಾ ಇರಬೇಕು ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ. ಅದು ಈಗ ನನ್ನ ಹತ್ರ ತುಂಬ ಆಗ್ತಾ ಇಲ್ಲ. ಮಗು ಚಿಕ್ಕ ಉಂಟು, ಮನೆ ಕೆಲಸ, ಅಡುಗೆ, ಅದು ಇದು ಅಂತ ಹೇಳಿ ತುಂಬ ಕಷ್ಟ ಆಗ್ತಾ ಉಂಟು. ಆದಷ್ಟು ನಾನೀಗ ಸ್ಟೇಟಸಲ್ಲಿ ಎಲ್ಲ ಹಾಕೋದು. ಅಲ್ಹಮ್ದುಲಿಲ್ಲ, ತುಂಬ ಕಸ್ಟಮರೆಲ್ಲ ಬರ್ತಾ ಇದ್ದಾರೆ. ಅವರ ಮನೆಗೆ ನಾನು ತಲುಪಿಸ್ತಾ ಇದ್ದೇನೆ. ಅಂದರೆ ಮನೆಗೆ ಬಂದು ನೋಡೋದಲ್ಲ, ಡೈರೆಕ್ಟಾಗಿ ಅವರ ಮನೆಗೆ ತಲುಪಿಸ್ತಾ ಇದ್ದೇನೆ ನಾನು. ಹಾಗೆ ಆಗಿ ನೋಡುವ ಇನ್ಶಾ ಅಲ್ಲಾ ಏನಾಗುತ್ತೆ ಅಂತ ಹೇಳಿ. ಇವತ್ತಿದು ನಾನು ಸಿಂಪಲಾಗಿ ಒಂದು ಅಡುಗೆ ತೋರಿಸಿದ, ಖಂಡಿತವಾಗಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗ್ಬೋದು. ತುಂಬ ಸಿಂಪಲ್ ಆಗಿದೆ, ಜಂಜಟ್ ಮಾರಿ ಏನೂ ಇಲ್ಲ. ಮತ್ತು ನನ್ನ ರೆಸಿಪಿ ಒಂದು ಸತಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಮಾತ್ರ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಹಿಂದಿಯಲ್ಲಿ ಮಾಡುವ ಅಂತ ಹೇಳ್ತಾ ಇದ್ದಾರೆ. ನನಗೆ ತುಂಬ ಕಮೆಂಟ್ ಬರ್ತಾ ಉಂಟು, ಒಂದು ಮೂರು ನಾಲ್ಕು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ದಿನಾಲೂ ಮಾಡ್ತಾ ಇದ್ದಾರೆ ಪಾಪ. ಆದರೂ ನನಗೆ ಹಿಂದಿಯಲ್ಲಿ ನೆನಪೇ ಆಗೋದಿಲ್ಲ. ವೀಡಿಯೋ ಮಾಡಿ ಆದ ನಂತರ ನೆನಪಾಗುತ್ತೆ, ಅಯ್ಯೋ ಹಿಂದಿ ಮಾಡಬೇಕಿತ್ತಲ್ಲ ಅಂತ ಹೇಳಿ. ಇನ್ಶಾ ಅಲ್ಲಾ ನಾಳೆ ಒಂದು ಮಾಡಬೇಕು ಹಿಂದಿಯಲ್ಲಿ. ಓಕೆ, ಇದೇ ನಿಮ್ಮ ಪ್ರೀತಿ ಯಾವಾಗಲೂ ನನ್ನೊಟ್ಟಿಗೆ ಇರಲಿ. ಪ್ಲೀಸ್ ಪ್ಲೀಸ್ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಸೊ ಹಾಗೆ ಆಗಿ
ಮನೆಯೆಲ್ಲ ಕ್ಲೀನ್ ಆಯಿತು. ವಿಡಿಯೋ ಉದ್ದ ಆಗಿದೆ, ಒಂದು ಸ್ವಲ್ಪ ಶಾರ್ಟಾಗಿ ಕಾಣ್ತಾ ಇದೆ, ಅದಕ್ಕೆ ನಾನು ವಾಯ್ಸ್ ಹಾಕ್ತಾ ಇದ್ದೇನೆ ಅಷ್ಟೇ. ಅಂದರೆ ಸ್ವಲ್ಪ ಓಡ್ತಾ ಇದ್ದೆ. ಸೊ ಮಗು ಈಗ ಮಲ್ಕೊಂಡಿದ್ದಾನೆ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಆಯಿತು. 8:30 ಗಂಟೆ ಆಯಿತು ನೋಡಿ, 8:38 ಆಯಿತು. ಸೊ ಅಲ್ಹಮ್ದುಲಿಲ್ಲ, ಮಧ್ಯಾಹ್ನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಮನೆ ಕ್ಲೀನ್ ಆಯಿತು. ಈಗ ಸ್ವಲ್ಪ ಸ್ನಾನ ಮಾಡ್ತೇನೆ ಅಷ್ಟೇ. ಎಲ್ಲ ಕ್ಲೀನ್ ಆಗಿದೆ. ಈಗ ಮಗು ಮಲ್ಕೊಂಡಿದ್ದಾನೆ, ಅವನು ಎದ್ದ ಮುಂಚೆ ನಾನು ಸ್ನಾನ ಮಾಡಿ ಬರ್ತೇನೆ.